ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ರಾಗಿ ಅಂಬಲಿ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಇದು ಬೇಸಿಗೆಂಕರು ಹೇಳಿ ಮಾಡಿಸಿದಂತಹ ರೆಸಿಪಿ ನೋಡಿರಿ. ಒಂದು ಗ್ಲಾಸ್ ಈ ರಾಗಿ ಅಂಬಲಿ ಕುಡಿದು ಬಿಟ್ರೆ ಅಂಕ್ರೂ ಹೊಟ್ಟೆ ತಂಪಾಗಿ ಇರ್ತೈತಿ ಮತ್ತು ಹೊಟ್ಟೆ ಊಟನ ಮಾಡೋಕ್ಕನ ಮನಸ್ಸು ಬರೋದಿಲ್ಲ. ಮತ್ತು ಡಯಟ್ ಮಾಡೋರ್ಗಂಕ್ರು ಹೇಳಿ ಮಾಡಿಸೋದಂಥ ರೆಸಿಪಿ ನೋಡಿರಿ. ಇದು ಅಷ್ಟು ಟೇಸ್ಟಿಯಾಗಿರ್ತೈತಿ ಮತ್ತು ಅಷ್ಟು ಹೆಲ್ದಿನೂ ಕೂಡ ಹೌದು. ಈ ಒಂದು ರೆಸಿಪಿನ ಯಾವ ರೀತಿ ಮಾಡ್ಬೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ನೀವು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿಯನ್ನು ನೋಡಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಬಟ್ಲಾಗ ಇಟ್ಕೊಂಡ್ರಿ. ಇವಾಗ ರಾಗಿಯನ್ನು ಈ ರೀತಿ ಒಂದು ಸಣ್ಣ ಬಟ್ಲಾಗ ರೆಡಿ ಮಾಡ್ಕೊಂಡು ಸಾಲಿ ಹಿಡ್ಕೊಂಡು ಇಟ್ಕೊಂಡ್ರಿ. ಒಂದು ಚಹಾ ಕುಡಿ ಕಪ್ ಇರುತ್ತಲ್ಲ ಸಣ್ಣ ಗ್ಲಾಸು, ಆ ಗ್ಲಾಸಲ್ಲೇ ಒಂದು ಫುಲ್ಲಾಗ ಹಿಟ್ಟು ತೊಗೊಂಡೆ ನೋಡ್ರಿ. ಈಗ ಈಗ ಟೋಟಲಾಗಿ ನಾನು ಇಲ್ಲಿ ಎರಡು ಗ್ಲಾಸ್ ನೀರು ಇಟ್ಕೊಂಡೇನಿ. ಅದ್ರಾಗ ಅರ್ಧ ಗ್ಲಾಸ್ ಅಷ್ಟೇ ನೀರು ಈ ಹಿಟ್ಟು ಕಲ್ಸಾಕೆ ತೊಗೊಂಡೆ ನೋಡ್ರಿ. ಇಲ್ಲಿಗ ಈಗ ಹಿಟ್ಟನ್ನು ನೀಟಾಗಿ ಕಲಸ್ಕೋಬೇಕಾಕೈತಿ. ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕ್ಕೊಂಡೆ. ಈಗ ನೀರನ್ನು ಹಾಕ್ಕೊಂಡಿದ್ನ ಒಂದು ಸ್ಪೂನಿಂದ ಈ ರೀತಿ ಚಲೋ ಹೊತ್ತಂಗೆ ಗಂಟಿಲ್ದಂಗೆ ಕಲಸ್ಕೋಬೇಕಾಕೈತಿ ನೋಡಿರಿ. ಕಲಸ್ಕೊಂಡಿದ್ದು ಆಯ್ತು. ಇವಾಗ ಇಷ್ಟು ತೆಳುವಾಗಿ ಕಲಸ್ಕೋಬೇಕಾಕೈತಿ. ಈಗ ನಾವು ಗ್ಯಾಸಿನ ಮೇಲೆ ಒಂದು ಪಾತ್ರೆನ ಇಟ್ಕೊಂಡ್ಬಿಡೋಣ. ಇಟ್ಕೊಂಡು ಒಂದು ಎರಡೂವರೆ ಗ್ಲಾಸಷ್ಟು ನೀರು ಹಾಕೋಣ. ಒಂದು ಸಣ್ಣ ಗ್ಲಾಸಷ್ಟು ಹಿಟ್ಟು ತೊಗೊಂಡ್ರೆ ಎರಡೂವರೆ ಗ್ಲಾಸಷ್ಟು ನಾವು ನೀರನ್ನು ಹಾಕೋಬೇಕಾಕೈತಿ. ಇದು ನೀರು ಚಲೋ ತಂಗ ಕುದಿಬೇಕು ನೋಡ್ರಿ. ಅಲ್ಲಿ ತನಕನೂ ಇದನ್ನು ಕುದಿಸ್ಕೋಬೇಕಾಕೈತಿ ಮೀಡಿಯಮ್ ಉರಿ ಆಗಿದನ್ನು. ಇವಾಗ ಉಪ್ಪು ಹಾಕ್ಕೊಂಬಿಡೋಣ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕ್ಕೊಂಬಿಟ್ರೆ ಚಲೋ ತಂಗ ಕರಗ್ತೈತ್ರಿ ಅದು ನೀರಾಗದು. ಈಗ ಕುದಿ ಬಂತು ನೋಡ್ರಿ ನೀರೀಗ ಒಂದು ಕುದಿ ಬರ್ಬೇಕಿದು. ಇವಾಗ ನಾವೇನು ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಹಿಟ್ಟನ್ನು ಈಗ ಹಾಕ್ಕೊಂಬಿಡೋಣ್ರಿ. ಇವಾಗ ಹಾಕ್ಕೊಂಡು ಇದನ್ನ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಸಣ್ಣ ಉರಿಯಾಗ ನಾವು ಈ ರೀತಿ ಕುದಿಸ್ಕೋಬೇಕಾಕತ್ರಿ. ಇದನ್ನ ಒಂದು ಐದು ನಿಮಿಷ ಇದನ್ನ ಇದೇ ರೀತಿನ ನಾವು ಕುದಿಸ್ಕೋಬೇಕಾಕತಿ. ಈಗ ನೋಡ್ರಿ ಒಂದು ಕುದಿ ಬಂದೈತಿ. ಇವಾಗ ಇದು ಒಂದು ಕುದಿ ಬಂತು. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನ ಕುದಿಸ್ಕೋಬೇಕಾಕತಿ. ಇದನ್ನ ಈ ರೀತಿ ಚಮಚದಿಂದ ಅವಾಗವಾಗ ಈ ರೀತಿ ಕೈ ಆಡ್ಸ್ಕೊತನ ಇದನ್ನು ರೆ ಮಾಡ್ಕೋಬೇಕಾಕತ್ರಿ. ಇದನ್ನ ಆದಷ್ಟು ಸಣ್ಣ ಉರಿಯಾಗ ಇಟ್ಕೊಂಡು ಮಾಡ್ಕೋಬೇಕು. ಇಲ್ಲಕಂದ್ರೆ ಉಕ್ಕಿ ಹೋಗೋ ಚಾನ್ಸಸ್ ಇರ್ತೈತೆ ರೀ. ಇದು ಉಕ್ಕಿ ಲಘುನ ಉಕ್ಕಿ ಬಿಡ್ತೈತೆ ರೀ. ಇದು ರಾಗಿದ ಅಂಬ್ಲಿ ಮಾಡ್ಬೇಕಾದ್ರೆ ಇದನ್ನ ನೋಡ್ಕೊತನೇ ಇರ್ಬೇಕಾಕತಿ ಇದನ್ನ. ಈಗ ನೋಡ್ರಿ ಇನ್ನೊಂದು ಕುದಿನೂ ಬಂತು ಇವಾಗ. ಈಗ ಏನು ರೆಡಿ ಆಗಕ್ಕೆ ಬಂತು. ಇವಾಗ ಚಮಚೆನ ಈ ರೀತಿ ಇಟ್ಬಿಟ್ರೆ ಆದಷ್ಟು ಉಕ್ಕುದಿಲ್ಲ ಅದು. ನಡಕ್ಕೆ ಇಟ್ಕೊಂಡ್ಬಿಡ್ಬೇಕು ನಾವು ಚಮಚೆನ. ನಾವೇನು ಮಿಕ್ಸ್ ಮಾಡ್ತಿರ್ತಾರೆ ಆ ಚಮಚೆ ನಡಕ್ಕೆ ಇಟ್ಕೊಂಡ್ಬಿಡ್ಬೇಕು. ಆದಷ್ಟು ಸಣ್ಣ ಉರಿಯಾಗ ಇದನ್ನು ಮಾಡ್ಕೋಬೇಕಾಕತ್ರಿ ಇದನ್ನು. ಅಂದ್ರೆ ಕೆಳಗೆ ಉಕ್ಕುದಿಲ್ಲ ರೀ ಇದು, ಇಲ್ಲಾಂದ್ರೆ ಉಕ್ಕಿ ಹೋಗ್ಬಿಡ್ತೈತಿ ಇವಾಗ. ಈಗ ನೋಡಿರಿ ಗುಳಿ ಗುಳಿ ಬರಾಕುಂತ ನೋಡಿ. ಈಗ ಇಷ್ಟು ಗುಳಿ ಗುಳಿ ಬಂದುಬಿಟ್ರೆ ಇದು ಹಿಟ್ಟು ರೆಡಿ ಆದಂಗೆ ಆತು. ಈಗ ಚಲೋ ತಂಗೆ ಬೆಂದೈತ್ರಿ ಇದು. ಇವಾಗ ಚಲೋ ತಂಗೆ ಕುದ್ದೈತ್ರಿ ಇದು. ಈಗ ರೆಡಿ ಆಗಕ್ಕೆ ಬಂತು ನೋಡ್ರಿ. ಈಗ ತೋರ್ಸಾಕುಂತೇನಲ್ಲ ನಾನು ಈ ರೀತಿ. ಈಗ ಇಷ್ಟು ಅಳಕೈತಲ್ರಿ ಇದು, ಆರಿದ ಮೇಲೆ ಇದು ಗಟ್ಟಿ ಆಕೈತ್ರಿ ಇದೀಗ. ಈಗ ನೋಡ್ರಿ ಈಗ ಕುದಿ ಹಾಕುವಂತ ಚಲೋ ತಂಗನ ಆಯ್ತು ರೀ. ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡೋಣ. ಚಲೋ ತಂಗ ಕುದ್ದೈತ್ರಿ ಇವಾಗ. ಈಗ ಅದನ್ನ ಆರಾಕಿ ಇಟ್ಬಿಡೋಣ್ರಿ ಗಂಜಿನ. ಈಗ ನೋಡ್ರಿ ಆರೈತಿ. ಈಗ ಒಂದು ತಾಸು ನಾನು ಬಿಟ್ಟು ಬಿಟ್ಟಿದ್ದೆ ನಾನು ರಾಗಿ ಗಂಜಿ ಮಾಡಿ. ಇವಾಗ ಚಲೋ ತನಗೆ ಆರೈತಿ ನೋಡ್ರಿ. ತೋರ್ಸಾಕುಂತೇನಲ್ಲ ನಾನು, ಏನು ಸುಡುದಿಲ್ಲ ರೀ ಇದು ಇವಾಗ.
ಈಗ ಅದನ್ನ ಸೈಡಿಗೆ ಇಟ್ಕೊಂಬರೋಣ ಗಂಜಿನ. ಈಗ ಒಂದು ಮೊಸರನ್ನು ಹಾಕ್ಕೊಂಬಿಡೋಣ್ರಿ. ಈಗ ಒಂದು ಅರ್ಧ ಗ್ಲಾಸಷ್ಟು ಮೊಸರನ್ನು ಹಾಕ್ಕೊಂಬಿಡ್ತೇನೆ ನಾನು ಇಲ್ಲಿ. ಗಟ್ಟಿ ಮೊಸರು ತೊಗೋಬೇಕಾಕತಿ. ಈಗ ನೋಡಿರಿ, ನಾನು ಒಂದು ಅರ್ಧ ಗ್ಲಾಸಷ್ಟು ಮೊಸರು ತೊಗೊಂಡೇನಿ. ಇವಾಗ ಒಂದು ಗ್ಲಾಸಷ್ಟು ಅದಕ್ಕೆ ನೀರು ಹಾಕ್ಕೊಂಬಿಡ್ತೇನೆ ನಾನೀಗ. ಈಗ ಚಲೋ ತಂಗನ ಕಡ್ಗೊಳ್ದಿಂದ ಚಲೋ ತಂಗ ಕಡ್ಕೊತೇನೆ ರೀ. ಇದನ್ನ ಮಜ್ಜಿಗೆ ಮಾಡ್ಕೊಂಬಿಡ್ತೇನೆ ನಾನೀಗ. ಈಗ ನೋಡಿ, ಚಲೋ ತಂಗ ಮಜ್ಜಿಗೆ ಮಾಡ್ಕೊಂಡಿದ್ದಾಯಿತು. ಇದಕ್ಕೆ ನಾವು ಈ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಿಲ್ಲ ರಾಗಿ ಅಂಬ್ಲಿನ ಈ ಮಜ್ಜಿಗೆ ಒಳಗೆ ಹಾಕ್ಕೊಂಬಿಡೋಣ್ರಿ. ನಾವೀಗ ನೋಡ್ಕೊಂಡು ಹಾಕ್ಕೋಬೇಕಾಕೈತಿ ಹದಾನ. ಭಾಳ ತೆಳುವೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಮೀಡಿಯಮ್ ನಾವು ಇದನ್ನ ರೆಡಿ ಮಾಡ್ಕೋಬೇಕಾಕೈತಿ ರಾಗಿ ಅಂಬ್ಲಿನ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಹಸಿ ಉಳ್ಳಾಗಡ್ಡಿ ಹಾಕ್ಕೊಂತೇನೆ ನೋಡಿರಿ ನಾನೀಗ. ಅದಾದ ನಂತರ ಹಸಿ ಉಳ್ಳಾಗಡ್ಡಿ ಹಾಕಿದ ಮೇಲೆ ಒಂದು ಬೆಳ್ಳುಳ್ಳಿನ ಈ ರೀತಿ ಜಜ್ಕೊಂಡೆ ನೋಡಿರಿ. ಒಂದು ಬೆಳ್ಳುಳ್ಳಿ ಹಾಕ್ಕೊತೇನೆ, ಸಿಪ್ಪಿ ಸುಲ್ಕೊಂಡು ಚಲೋ ತಂಗೆ ಜಜ್ಕೊಂಡಿದ್ನಿ. ಈಗ ಬೆಳ್ಳುಳ್ಳಿ ಹಾಕ್ಕೊಂಡೆ. ಈಗ ಶುಂಠಿ ಕೂಡ ಒಂದು ಇಂಚ್ ತೊಗೊಂಡಿದ್ನಿ, ಅದನ್ನು ಕೂಡ ಚಲೋ ತಂಗೆ ಜಜ್ಕೊಂಡಿದ್ನಿ, ಅದನ್ನು ಕೂಡ ಶುಂಠಿ. ಈಗ ಬೆಳ್ಳುಳ್ಳಿ ಶುಂಠಿನೂ ಹಾಕ್ಕೊಂಡೆ. ಈಗ ಜೀರಿಗೆನೂ ಕೂಡ ಸಣ್ಣಗೆ ಕುಟ್ಟಿ ಇಟ್ಕೊಂಡಿತ್ತದು, ಒಂದು ಕಾಲು ಚಮಚ ಹಾಕ್ಕೊಂತೇನೆ ನೋಡಿರಿ, ಭಾಳನ ಹಾಕೋಕೆ ಹೋಗ್ಬಾರ್ದು. ಈಗ ಶುಂಠಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಪೌಡ್ರ್ ಹಾಕ್ಕೊಂಡೆ. ಹಾಕೊಂಡ ನಂತರ ಚಲೋ ತಂಗನ ಮಿಕ್ಸ್ ಮಾಡ್ಕೋಬೇಕಾಕೈತೆ ನೋಡಿರಿ ಇದನ್ನೀಗ ಈ ರೀತಿ. ಇವೊಮ್ಮೆ ಚಲೋ ತಂಗ್ರ ಅಂದ್ರೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಕೈತೆ ಅದು. ಈಗ ಆಯ್ತು ನೋಡಿರಿ, ಇವಾಗ ಈ ರೀತಿ ಬಂದೈತೆ ಅದು. ಇವಾಗ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ್ರಿ. ಈಗ ರೆಡಿ ಆಯ್ತು ನೋಡ್ರಿ. ಈಗ ಈ ರೀತಿ ಬಂದೈತಿ ರಾಗಿ ಅಂಬಲಿದು. ಈಗ ಕೊತ್ತಂಬರಿ ಹಾಕಿದ್ಮ್ಯಾಗ ಒಂದು ಮಿಕ್ಸ್ ಮಾಡಿಕೊಂಡು ಇದನ್ನ ಗ್ಲಾಸಿಗೆ ಸರ್ವ್ ಮಾಡ್ಕೊಂಬಿಡೋಣ್ರಿ. ಈಗ ಈಗ ನೋಡಿ, ಒಂದು ಎರಡು ಗ್ಲಾಸ್ ತೊಗೊಂಡೇನಿ. ಈಗ ಈಗ ಈ ರೀತಿ ಬಂದೈತಿ. ಮಾಡೋ ಮುಂದೆ ಎಷ್ಟು ಅಳ್ಳಕ್ಕೆ ಕಾಣ್ತ್ರಿ ಅದು. ಈಗ ಎಷ್ಟು ಗಟ್ಟಿ ಬಂದೈತಿ ನೋಡ್ರಿ. ಮತ್ತು ಮಜ್ಜಿಗೆನೂ ಹಾಕಿ ನಾನು, ಆದ್ರೂ ಇಷ್ಟು ಗಟ್ಟಿ ಬಂದೈತಿ. ಈ ಹದದಾಗ ನಾವು ರಾಗಿ ಅಂಬ್ಲಿನ ಮಾಡ್ಕೋಬೇಕಾಕೈತಿ ರೀ. ಈಗ ನಾನು ತೋರ್ಸಕ್ಕುಂತೇನೆ ಗ್ಲಾಸಿಗೆ. ಈ ರೀತಿ ಹದದಾಗ ನಾವು ಮಾಡ್ಕೋಬೇಕಾಕೈತಿ. ಇಷ್ಟು ಹದ ಇದ್ರೆ ಸಾಕು, ಕುಡಿಯೋಕ್ಕೂ ಒಂಥರ ರುಚಿನೂ ಆಕೈತಿ ಇದು. ಈಗ ಎರಡು ಗ್ಲಾಸಿಗೆ ಕೂಡ ಸರ್ವ್ ಮಾಡ್ಕೊಂಡು ನೋಡ್ರಿ ನಾನು. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನ ಉಳ್ಳಾಗಡ್ಡೆ ಹಾಕೊಂಡ್ಬಿಡ್ತೇನೆ. ಅದನ್ನು ಸ್ವಲ್ಪ ಹಾಕೊಂಡ್ಬಿಡ್ತೇನೆ, ಭಾಳ ಹಾಕೋಕೆ ಹೋಗ್ಬಾರ್ದು. ಆ ಗ್ಲಾಸಿಗೆ ಎರಡು ಗ್ಲಾಸಿಗೆ ಚ ಸ್ವಲ್ಪ ಸ್ವಲ್ಪ ನಾನು ಹಸಿ ಉಳ್ಳಾಗಡ್ಡಿನ ಹಾಕ್ಕೊಂಡು ನೋಡಿರಿ. ಮತ್ತು ಈಗ ಕೊತ್ತಂಬರಿನೂ ಸ್ವಲ್ಪ ಹಾಕ್ಕೊಂಡ್ಬಿಡ್ತೇನೆ ಡೆಕೋರೇಷನಿಗೆ. ಈಗ ಆಯ್ತು ನೋಡಿರಿ ರಾಗಿ ಅಂಬ್ಲಿದು ಬೇಸಿಗೆಂಕ್ರು ಹೇಳಿ ಮಾಡಿಸಿದಂತಹ ರೆಸಿಪಿ ಇದು. ಇದನ್ನಂಕ್ರು ಕುಡಿದು ಬಿಟ್ರಂಕ್ರು ಅಷ್ಟು ಚಲೋ ತ ಹೊಟ್ಟೆ ಫುಲ್ಲಾಗಿನೂ ಇರ್ತೈತಿ. ಡಯಟ್ ಮಾಡೋರ್ಗಂಕ್ರು ಹೇಳಿ ಮಾಡಿಸಿದಂತಹ ರೆಸಿಪಿ ಇದು. ಈ ಒಂದು ರಾಗಿ ಅಂಬಲಿಯ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನನ್ನೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.